ಹಲೋ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರಗಳು. Smitha's Magic Hands ನಿಮಗೆಲ್ಲರಿಗೂ ಸ್ವಾಗತ. ನೋಡಿ, ಇಂದು ನೀವು ಮಾರ್ಗಶಿರ ಲಕ್ಷ್ಮೀ ಪೂಜೆಯನ್ನು ಪ್ರಾರಂಭ ಮಾಡಿರ್ತೀರಿ. ಎಲ್ಲರೂ ಕೂಡ ಆಚರಣೆ ಮಾಡಿ ಅಂತಲೇ ನಾನು ಹೇಳೋದಕ್ಕೆ ಇಷ್ಟಪಡ್ತೇನೆ. ಈಗಾಗಲೇ ನಾನು ನಿಮಗೆ ತಿಳಿಸಿರುವ ಹಾಗೆ ಸಂಪತ್ ಶುಕ್ರವಾರ ನಾವು ಆಷಾಢ ಮಾಸ ಪ್ರಾರಂಭ ಮಾಡ್ತೀವಲ್ಲ, ಅಷ್ಟೇ ಅದಕ್ಕಿಂತ ಇನ್ನೂ ಹೆಚ್ಚಿನ ಫಲ ಸಿಗುವಂಥದ್ದು ಈ ಮಾರ್ಗಶಿರ ಮಾಸದ ಗುರುವಾರ ಪೂಜೆ ಮಾಡುವಂಥ ಲಕ್ಷ್ಮೀ ಪೂಜೆ. ಹಾಗಾಗಿ ಎಲ್ಲರೂ ಕೂಡ ಆಚರಣೆ ಮಾಡಿ. ಇರುವುದೇ ನಾಲ್ಕು ವಾರ, ಅದರಲ್ಲಿ ಒಂದು ವಾರ ಪೀರಿಯಡ್ಸ್ ಅಂತ ಹೋಯಿತು ಅಂತ ಅಂದರೆ ಸಿಗುವುದೇ ಎರಡು ಮೂರು ವಾರ. ಹಾಗಾಗಿ ಎಲ್ಲರೂ ಕೂಡ ತಪ್ಪದೇನೆ ಆದಷ್ಟು ಬೆಳಗ್ಗೆನೇ ಒಂದು ಆರು ಗಂಟೆ ಒಳಗೆ ಪೂಜೆ ಮಾಡಿಕೊಟ್ರೆ ತುಂಬ ಒಳ್ಳೆಯದು. ಹಾಗಾಗಿ ಎಲ್ಲರೂ ಮಾಡಿ ಅಂತಲೇ ಹೇಳೋದಕ್ಕೆ ಇಷ್ಟಪಡ್ತೇನೆ. ಹಾಗೆ ಇಂದು ನಾನು ನಿಮಗೆ ಧನುರ್ಮಾಸ ನಮಗೆ ಪ್ರಾರಂಭ ಮತ್ತು ಮುಕ್ತಾಯ, ಹಾಗೆ ಇನ್ನೂ ಹೆಚ್ಚಿನ ಮಾಹಿತಿಗಳನ್ನು ಇವತ್ತು ತಿಳಿಸ್ಕೊಡ್ತಾ ಇದ್ದೇನೆ. ನಮಗೆ ಧನುರ್ಮಾಸ ಪ್ರಾರಂಭವಾಗುವಂಥದ್ದೇ ಹದಿನಾರನೆಯ ತಾರೀಕು ಡಿಸೆಂಬರ್ನಲ್ಲಿ ಪ್ರಾರಂಭವಾಗುತ್ತದೆ. ಅಂದರೆ ಇಪ್ಪತ್ತೈದನೇ ಇಸ್ವಿ ಹದಿನಾರು ಡಿಸೆಂಬರ್ನಲ್ಲಿ ಪ್ರಾರಂಭವಾಗುತ್ತದೆ. ಧನುರ್ಮಾಸ ಮುಕ್ತಾಯವಾಗುವಂಥದ್ದು ಹದಿನಾಲ್ಕನೇ ತಾರೀಕು ಜನವರಿ ಎರಡು ಸಾವಿರದ ಇಪ್ಪತ್ತಾರನೇ ಇಸ್ವಿ. ಅಂದರೆ ಸೂರ್ಯನು ಮಕರ ರಾಶಿಗೆ ಪ್ರವೇಶ ಮಾಡುವಂಥ ಸಂದರ್ಭದಲ್ಲಿ ಧನುರ್ಮಾಸವು ಮುಕ್ತಾಯವಾಗಿ ನಮಗೆ ಸಂಕ್ರಾಂತಿ ಹಬ್ಬವು ಪ್ರಾರಂಭ ಆಗ್ತಾ ಹೋಗುತ್ತದೆ. ಹಾಗೆಯೇ ಈ ಒಂದು ಧನುರ್ಮಾಸದಲ್ಲಿ ವಿಶೇಷತೆ ಏನಪ್ಪ ಅಂತಂದರೆ ವಿಷ್ಣುವಿಗೆ ದೀಪಾರಾಧನೆ ಮಾಡುವಂಥದ್ದು, ಹರಳಿಕಟ್ಟೆ ಪೂಜೆ ಮಾಡುವಂಥದ್ದು, ನವಗ್ರಹ ಪೂಜೆ ಮಾಡುವಂಥದ್ದು, ಎಳ್ ಎಳ್ಳೆಣ್ಣೆ ದೀಪವನ್ನು ಹಚ್ಚುವಂಥದ್ದು, ಎಳ್ಳು ಅಂದರೆ ಎಳಬತ್ತಿ ದೀಪವನ್ನು ಹಚ್ಚುವಂಥದ್ದು, ಶನೇಶ್ವರ ಸ್ವಾಮಿಗಾಗಿರ್ಬೋದು, ಆಂಜನೇಯ ಸ್ವಾಮಿ ದೇವಸ್ಥಾನಕ್ಕೆ ಆಗಿರ್ಬೋದು, ತುಂಬ ವಿಶೇಷವಾದದ್ದು. ಈ ಸರಿ ಧನುರ್ಮಾಸ ಪೂಜೆಯ ಬಗ್ಗೆ ನಾನು ಇನ್ನೂ ನಿಮಗೆ ತುಂಬ ಅಂದರೆ ತುಂಬ ವಿಚಾರಗಳನ್ನು ನಿಮಗೆ ಈ ಸ ಈ ಬಾರಿ ತಿಳಿಸ್ಕೊಡ್ತಾ ಹೋಗ್ತೇನೆ. ನಾವು ಈ ಧನುರ್ಮಾಸ ಪೂಜೆಗೆ ಯಾಕೆ ಇಷ್ಟು ಮಹತ್ವ ಕೊಡ್ತೇವೆ ಅಂತ ಅನ್ನೋದಾದರೆ, ಧನುರ್ಮಾಸವು ಏನಪ್ಪ ಅಂತಂದರೆ ಈ ಅವಧಿಯಲ್ಲಿ ದೇವರ ಆರಾಧನೆಗೆ ನಾವು ತುಂಬ ಪ್ರಾಧಾನ್ಯ ಸ್ಥಾನವನ್ನು ಕೊಡ್ತೇವೆ. ಪ್ರತಿದಿನವೂ ಕೂಡ ದೀಪಾರಾಧನೆ ಮಾಡುವಂಥದ್ದಾಗಿರ್ಬೋದು, ನೈವೇದ್ಯ, ಜಪ, ಭಕ್ತಿ, ಮನೆಯಲ್ಲೂ ಕೂಡ ದೇವರಲ್ಲಿ ನಮ್ಗೆ ಏನಾಗುತ್ತೆ ಅಂದರೆ ನಿಷ್ಠೆ ಹೆಚ್ಚಾಗ್ತಾ ಹೋಗುತ್ತದೆ. ಹಾಗೆ ಮನಃಶಾಂತಿ ಕೂಡ ಹೆಚ್ಚಾಗ್ತಾ ಹೋಗುತ್ತೆ, ಐಶ್ವರ್ಯ, ಶುಭ ಎಲ್ಲವೂ ಕೂಡ ನಮಗೆ ಲಭಿಸ್ತಾ ಹೋಗುತ್ತದೆ. ಹಾಗಾಗಿ ಧನುರ್ಮಾಸದಲ್ಲಿ ಒಂದು ತಿಂಗಳ ಪೂರ್ತಿಯಾಗಿ ನಿಮಗೆ ಪೂಜೆ ಮಾಡೋಕ್ಕೆ ಆಗದೆ ಹೋದರೂ ಕೂಡ ಕೊನೆ ಪಕ್ಷದಲ್ಲಿ ನೀವು ಒಂದು ಸಂಕಲ್ಪ ಮಾಡ್ಕೊಳ್ಳಿ, ಐದು ದಿವಸ, ಒಂಬತ್ತು ದಿವಸ, ಹನ್ನೊಂದು, ಇಪ್ಪತ್ತೊಂದು ದಿವಸ ಹೀಗೆ ಪೂಜೆ ಮಾಡ್ತೇನೆ ಅಂತೇಳಿ ಸಂಕಲ್ಪ ಮಾಡಿಕೊಂಡು ಪ್ರಾರಂಭ ಮಾಡಿ ತುಂಬಾ ಒಳ್ಳೆಯದಾಗ್ತದೆ. ಹಾಗೆ ನೋಡಿ, ಈ ಧನುರ್ಮಾಸದಲ್ಲಿ ನಾವು ಏನನ್ನು ತಪ್ಪದೆ ಮಾಡಲೇಬೇಕು, ಹಾಗೆ ಧನುರ್ಮಾಸದಲ್ಲಿ ನಾವು ಏನನ್ನು ಮಾಡಬಾರದು ಅನ್ನುವುದಾದರೆ, ನಾವು ಧನುರ್ಮಾಸದಲ್ಲಿ ಸಾಮಾನ್ಯವಾಗಿ ನಿಮಗೆ ಗೊತ್ತಿರುವಂಥದ್ದೇ ದೇವರ ಪೂಜೆ ಮಾಡುವಂಥದ್ದು. ಅದರ ಜೊತೆಯಲ್ಲಿ ಗೋವುಗಳಿಗೆ ದಾನವನ್ನು, ಅಂದರೆ ಅವ ಅಮ್ಮ ಅಂದರೆ ಹಸುಗಳಿಗೆ ಇಷ್ಟವಾಗುವಂಥ ಒಂದು ಹಸಿರು ಹುಲ್ಲುಗಳಾಗಿರ್ಬೋದು, ಅಥವಾ ಹುಲ್ಲಿನ ಜೊತೆಯಲ್ಲಿ ಬೆಲ್ಲ ಅವಲಕ್ಕಿ ಕೊಡುವಂಥದ್ದು. ಹೀಗೆ ನೀವು ಗೋವುಗಳಿಗೆ ಆಮೇಲೆ ಅವತ್ತು ಆ ಈ ಒಂದು ಸಮಯದ ಧನುರ್ಮಾಸದ ಸಮಯದಲ್ಲಿ ಏನಪ್ಪ ಅಂದರೆ ನಾವು ಪೊಂಗಲಿಗೆ ಪ್ರಾಮುಖ್ಯತೆ ಕೊಡ್ತೇವೆ. ಹಾಗಾಗಿ ಪೊಂಗಲನ್ನು ಮಾಡಿಕೊಂಡಾಗ ಆ ಒಂದು ಹಸುವು ಕೂಡ ಪೊಂಗಲನ್ನು ಕೊಡುವಂಥದ್ದು, ಹೀಗೆ ವಿಶೇಷವಾದದ್ದು. ಆಮೇಲೆ ಜಪ ಧ್ಯಾನ ನಿಮಗೆ ಗೊತ್ತಿರುವಂಥದ್ದೇ. ಓಂ ಶ್ರೀ ಓಂ ಶ್ರೀಂ ಲಕ್ಷ್ಮೀನಾರಾಯಣಾಯ ನಮಃ ಅಂತ ಹೇಳಿ ನೀವು ಆ ಒಂದು ವಿಷ್ಣುವಿನ ಒಂದು ಆರಾಧನೆ ಮಾಡುವಂಥದ್ದಾಗಿರ್ಬೋದು.
ಹೀಗೇ ಸಾಕಷ್ಟು ನಾವು ಈ ಒಂದು ಧನುರ್ಮಾಸದಲ್ಲಿ ನಾವು ಆಚರಣೆ ಮಾಡಬೇಕಾಗುತ್ತದೆ. ಆಮೇಲೆ ಇನ್ನೊಂದೇನಪ್ಪ ಅಂತಂದರೆ ಹನುಮಾನ್ ಚಾಲೀಸ್ ಅಂತೂ ನಾವು ಹೇಳ್ಕೊಳ್ಳೇಬೇಕು ಈ ಧನುರ್ಮಾಸದಲ್ಲಿ. ಅದರಲ್ಲೂ ಕೂಡ ನಾವು ಆರು ಗಂಟೆ ಒಳಗೆ ದ ಒಂದು ಹನುಮಾನ್ ಚಾಲೀಸ್ ನಾವು ಹೇಳ್ಕೊಳ್ಳೋದ್ರಿಂದ ನೀವು ಅದರ ಫಲ ನೀವು ನೋಡಬೇಕು, ಅಷ್ಟು ಬದಲಾವಣೆಗಳಾಗ್ತಾ ಹೋಗುತ್ತದೆ. ಈ ಏನಾದರೂ ನಿಮ್ಮ ಕೆಲಸದಲ್ಲಿ ಒಂದು ಅಡಚಣೆ ಆಗಿರ್ಬೋದು, ಅಥವಾ ಇನ್ನು ಈ ಆಗಂಥ ಕೆಲಸಗಳು ಆಗಾಗ ನಿಂತು ಹೋಗುವಂಥದ್ದಾಗಿರ್ಬೋದು, ಎಲ್ಲವೂ ಕೂಡ ನಿಮಗೆ ಈ ಒಂದು ಧನುರ್ಮಾಸದಲ್ಲಿ ನೀವು ಹನುಮಾನ್ ಚಾಲೀಸ್ ಹೇಳ್ಕೊಳ್ಳೋದ್ರಿಂದ ನಿಮಗೆ ಪರಿಹಾರ ಸಿಗ್ತದೆ. ಹಾಗೆ ಧನುರ್ಮಾಸ ನಾವು ಏನು ಮಾಡಬಾರ್ದಪ್ಪ ಅಂತಂದರೆ ಮದುವೆಗಳು, ಶುಭ ಕಾರ್ಯಗಳು ಯಾರೂ ಸಹ ಮಾಡೋದಿಲ್ಲ. ಗೃಹ ಪ್ರವೇಶ, ನಿಶ್ಚಿತಾರ್ಥ ಇಂಥ ಒಂದು ಸಮಯದಲ್ಲಿ ನಾವು ಇಂಥ ಒಂದು ಒಳ್ಳೆಯ ಶುಭ ಕಾರ್ಯಗಳನ್ನು ಮಾಡೋದಕ್ಕೆ ಹೋಗಬಾರ್ದು. ಆಮೇಲೆ ಮಧ್ಯಾಹ್ನದ ಪೂಜೆ ಅಂತೂ ನಾವು ಮಾಡೋ ಹಾಗೆ ಇಲ್ಲ. ಆದಷ್ಟು ಬೆಳಗಿನ ಸಮಯದಲ್ಲೇ ಈ ಧನುರ್ಮಾಸದ ಪೂಜೆಗೆ ತುಂಬಾ ನಾವು ಪ್ರಾಮುಖ್ಯತೆ ಕೊಡಬೇಕಾಗುತ್ತದೆ. ಈ ಧನುರ್ಮಾಸದಲ್ಲಿ ಬೆಳಗ್ಗೆ ನೀನು ಒಂದು ನಾಲ್ಕೂವರೆಯಿಂದ ಕೊನೆ ಪಕ್ಷ ಐದೂವರೆ ಆರು ಗಂಟೆ ಒಳಗಾದ್ರೂ, ಇಲ್ಲಾಂದರೆ ಒಂದು ಆರೂವರೆ ಒಳಗಾದ್ರೂ ನೀವು ಪೂಜೆಯನ್ನು ಮುಕ್ತಾಯ ಮಾಡಿಕೊಳ್ಳುವುದು ತುಂಬಾ ಸೂಕ್ತವಾದದ್ದು. ಬೆಳಗಿನ ಸಮಯದಲ್ಲಿ ನಾವು ಏನು ದೀಪಾರಾಧನೆ ಮಾಡಿರ್ತೀವೋ ಹಾಗೆ ಸಂಜೆಯ ಸಮಯದಲ್ಲೂ ಕೂಡ ನಾವು ಸೂರ್ಯಾಸ್ತ ಆದ ನಂತರದಲ್ಲಿ ನಾವು ದೀಪಾರಾಧನೆ ಮಾಡುವುದು ತುಂಬ ವಿಶೇಷವಾದದ್ದು. ಮನೇಲೂ ಪೂಜೆ ಮಾಡ್ಕೊಳ್ಳಿ, ಹಾಗೆ ದೇವಸ್ಥಾನಕ್ಕೆ ನಾನು ಹೇಳೋದಿಲ್ಲ, ಮನೆಯಲ್ಲಂತೂ ತಿಂಗಳ ಪೂರ್ತಿ ಪೂಜೆ ಮಾಡಿ, ಅದೇ ದೇವಸ್ಥಾನಕ್ಕೆ ಹೋಗುವಂಥ ಸಂದರ್ಭದಲ್ಲಿ ನೀವು ಆದಷ್ಟೊಂದು ಸಂಕಲ್ಪ ಮಾಡಿಕೊಂಡು ನೀವು ಪ್ರಾರಂಭ ಮಾಡಿ, ಖಂಡಿತ ಒಳ್ಳೆಯದಾಗ್ತಾ ಹೋಗುತ್ತದೆ. ಇನ್ನು ಧನುರ್ಮಾಸ ಪ್ರಾರಂಭವಾಗೋದಕ್ಕೆ ಇನ್ನೂ ತುಂಬ ಸಮಯವಿದೆ. ನಾನು ಅಷ್ಟರೊಳಗೆ ನಿಮಗೆ ಧನುರ್ಮಾಸ ಮನೇಲಿ ಯಾವ ರೀತಿ ಪೂಜೆ ಮಾಡಬೇಕು, ದೇವಸ್ಥಾನಕ್ಕೆ ಹೋಗಿ ಯಾವ ರೀತಿ ಪೂಜೆ ಮಾಡಬೇಕು, ಯಾಕಂದರೆ ಕೆಲವೊಬ್ಬರಿಗೆ ದೇವಸ್ಥಾನಕ್ಕೆ ಹೋಗೋದಕ್ಕೆ ಆಗೋದೇ ಇಲ್ಲ, ಅರ್ಲಿ ಮಾರ್ನಿಂಗ್ ಬೇರೆ ಆಗಿರ್ತದೆ, ಜೊತೆಲಿ ಒಂದು ಆರೋಗ್ಯದ ದೃಷ್ಟಿಯಿಂದನೂ ಕೂಡ ಅವರಿಗೆ ಹೊರಗೆ ಹೋಗೋದಕ್ಕೆ ಆಗೋದೇ ಇಲ್ಲ. ಹಾಗಾಗಿ ಮನೇಲೇ ನೀವು ಯಾವ ರೀತಿ ಪೂಜೆ ಮಾಡ್ಕೋಬೋದು, ದೀಪಾರಾಧನೆ ಮಾಡ್ಬೋದು, ಹೀಗೇನೆ ಎಲ್ಲದ್ರ ಬಗ್ಗೆನೂ ಕೂಡ, ಆಮೇಲೆ ಸಿದ್ಧತೆಗಳಾಗಿರ್ಬೋದು, ಪ್ರತಿಯೊಂದ್ರ ಬಗ್ಗೆನೂ ಕೂಡ ನಾನು ನಿಮಗೆ ಒಂದು ಮುಂದಿನ ಒಂದು ವಿಡಿಯೋಗಳಲ್ಲಿ ನಿಮಗೆ ಮಾಹಿತಿಗಳನ್ನ ಕೊಡ್ತಾ ಹೋಗ್ತೇನೆ. ಸೊ ಇವತ್ತು ನಾನು ನಿಮಗೆ ಧನುರ್ಮಾಸದಲ್ಲಿ ತಿಳಿಸ್ಕೊಟ್ಟಿರೋಂಥ ಮಾಹಿತಿ ಹೇಗಿತ್ತು ಅಂತ ಒಂದು ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆಯೇ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇನ್ನೂ ನಿಮಗೆ ಏನಾದರೂ ಹೆಚ್ಚಿನ ಮಾಹಿತಿ ಬೇಕಿತ್ತು ಅಂತಂದರೆ ಖಂಡಿತ ಕಮೆಂಟ್ ಮಾಡಿ, ನಾನು ಅದ್ರ ಬಗ್ಗೆ ಒಂದು ವಿಡಿಯೋ ಮೂಲಕ ನಿಮಗೆ ತಿಳಿಸ್ಕೊಡ್ತಾ ಹೋಗ್ತೇನೆ. Thank you.